ಸಂಪೂರ್ಣ ಸಹಜ ಕೃಷಿ ಯೂಟ್ಯೂಬ್ ಚಾನೆಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನಿವತ್ತು ನಮ್ಮ ಬೆಳ್ತಂಗಡಿ ತಾಲೂಕಿನ ಕೊಕ್ಕಡದಲ್ಲಿದ್ದೇನೆ. ಕಳೆದ ಒಂದು 4 ತಿಂಗಳ ಹಿಂದೆ ಸಹಜವಾಗಿ ಅಡಿಕೆ ಕೃಷಿಯನ್ನು ಹೇಗೆ ಬೆಳೆಯಬಹುದು ಅನ್ನುವಂಥ ಒಂದು ಕಂಟೆಂಟ್ ಅನ್ನು ನಿಮಗೆ ತೋರಿಸಿದ್ದೆ. ನ್ಯಾಚುರಲ್ ಫಾರ್ಮಿಂಗ್ ಅಲ್ಲಿ ತುಂಬಾ ಸಾಧನೆ ಮಾಡಿರುವಂತ, ತುಂಬಾ ಜನರಿಗೆ ಸಹಜ ಕೃಷಿಯ ಬಗ್ಗೆ ಮಾಹಿತಿ ಕೊಡುವಂತ, ವಿಶೇಷವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇವರೇ ಪ್ರಥಮ ಅಂತ ಇರ್ಬೋದು ಈ ರೀತಿ ಒಂದು ನ್ಯಾಚುರಲ್ ಫಾರ್ಮಿಂಗ್ ಮಾಡ್ತಿರುವಂಥದ್ದು. ಅಂತ ದಿನೇಶಣ್ಣನ ಒಂದು ತೋಟಕ್ಕೆ ಬಂದಿದ್ದೇನೆ. ನೀವು ನಂಬ್ತಿರಲ್ಲೋ ಗೊತ್ತಿಲ್ಲ, ಆದರೆ ನಾನು ಇದನ್ನು ತುಂಬಾ ಟೈಮಿಂದ ಫಾಲೋ ಅಪ್ ಮಾಡ್ತಿದ್ದೇನೆ. ಕಳೆದ 10 ವರ್ಷದಿಂದ ಇಷ್ಟರವರೆಗೆ ಒಂದೇ ಒಂದು ರಾಸಾಯನಿಕ ಗೊಬ್ಬರಗಳನ್ನು ಅಥವಾ ಬೇರೆ ಯಾವುದೇ ಗೊಬ್ಬರಗಳನ್ನು ಹಾಕದಿರುವಂತ ಒಂದು ಅಡಿಕೆ, ಅದರೊಟ್ಟಿಗೆ ಮಿಶ್ರ ಕೃಷಿಯ ತೋಟಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತೇನೆ. ಬನ್ನಿ, ಆ ತೋಟಕ್ಕೆ ಹೋಗಿ ದಿನೇಶಣ್ಣನ ಬಗ್ಗೆ ಸಂಪೂರ್ಣವಾಗಿರುವಂತಹ ಮಾಹಿತಿಯನ್ನು ಪಡೆಯುವ. ದಿನೇಶಣ್ಣ ನಮಸ್ತೆ.
ನಮಸ್ತೆ.
ಹೇಗಿದ್ದೀರಿ?
ಹಾ, ಆರಾಮಾಗಿದ್ದೀನಿ. ಮೊದಲನೇದಾಗಿ ಹೇಳುವುದೇನಂತ ಹೇಳಿದ್ರೆ, ಇದು ಈಗ ನಾವು ಹೋಗುದು ಅಡಿಕೆ ತೋಟಕ್ಕೆ ಅಲ್ಲ, ಅಡಿಕೆ ಕಾಡಿಗೆ. ನಾನು ಹೆಸರು ಚೇಂಜ್ ಮಾಡಿದ್ದೇನೆ.
ಹೌದಾ?
ಯಾಕಂತ ಹೇಳಿದ್ರೆ, ತೋಟ ಅಂತ ಹೇಳುವಾಗ ಅಲ್ಲಿ ಕೆಲಸ ಮಾಡ್ಬೇಕು, ಗೊಬ್ಬರ ಹಾಕ್ಬೇಕು, ಅದರಲ್ಲಿ ತಲೆ ಬಿಸಿ ಮಾಡ್ಬೇಕು, ಕ್ಲೀನ್ ಮಾಡ್ಬೇಕು.
ಕ್ಲೀನ್ ಮಾಡ್ಬೇಕು.
ಎಲ್ಲದಕ್ಕಿಂತ ಮುಖ್ಯವಾಗಿ ತಲೆ ಬಿಸಿ ಮಾಡ್ಬೇಕು. ಅದು ಗೊತ್ತಿರ್ಬೇಕು ತಲೆ ಬಿಸಿ ಮಾಡ್ಲಿಕ್ಕೆ.
ಅದಾಗ್ಲೇಬೇಕು.
ಅದು ಎಲ್ಲರೂ ನೋಡಿದ್ರು ಅಡಿಕೆ ಕೃಷಿಕರು ತಲೆ ಬಿಸಿಯಲ್ಲೇ ಇರುದು. ಅಡಿಕೆಗೆ ರೇಟು ಗೊತ್ತಿದೆಯಲ್ಲ ಎಷ್ಟಿದೆ ಅಂತ, 500 ರೂಪಾಯಿ ಮೇಲೆ ಇದೆ. ತಲೆ ಬಿಸಿ ಮಾಡುವವರು ಕಮ್ಮಿ ಆಗ್ಲಿಲ್ಲ ಅಷ್ಟು ರೇಟ್ ಇದ್ರು ಕೂಡ. ಹಾಗಾಗಿ ಈ ವಿಷಯದಲ್ಲಿ ನಂಗೆ ತಲೆ ಬಿಸಿ ಮಾಡುವಂತ ಪ್ರಶ್ನೆ ಇಲ್ಲ ಅಡಿಕೆ ಕಾಡಲ್ಲಿ. ಯಾಕಂತ ಹೇಳಿದ್ರೆ ಕಾಡಲ್ಲಿ ಎಲ್ಲವೂ ನೈಸರ್ಗಿಕ, ನಾವೇನು ಮಾಡ್ಲಿಕ್ಕಿಲ್ಲ. ಕಾಡು ಅಂತ ಹೇಳುದು ಶ್ರೀಮಂತ ಅಲ್ವಾ? ಹಾಗೇನೆ ಆ ಕಾಡನ್ನೇ ನಾನು ನಿಮ್ಗೆ ತೋರಿಸ್ತಾ ಇರುದು, ಕಾಡಲ್ಲಿರುವಂತ ಕ್ರಮವನ್ನೇ ಇಲ್ಲಿ ಮಾಡ್ತಾ ಇರುದು, ಅದರ ವಿಷಯವನ್ನೇ ನಿಮ್ಗೆ ಇನ್ನೊಮ್ಮೆ ಹೇಳ್ತಾ ಇದ್ದೇನೆ. ಬನ್ನಿ ಹೋಗುವ ಕಾಡಿನೊಳಗೆ. ನೋಡಿ, ಇಲ್ಲಿಂದಲೇ ಹೋಗುವ.
ಇದು ಯಾವ ಕಾಡು ಇದು?
ಇದು ಬದಿಯಲ್ಲಿ ರಂಬುಟಾನ್ ಗಿಡ ಹಾಕಿದ್ದೇನೆ. ಹೋಗುವ ಒಳಗಡೆ. ನೀವು ಸಹ ನಡೆಯುವಾಗ ಜಾಗ್ರತೆ ಮಾಡ್ಕೊಳ್ಳಿ, ನಿಮ್ಗೆ ಅಭ್ಯಾಸ ಇರ್ಲಿಕ್ಕಿಲ್ಲ ಕಾಡಿನೊಳಗೆ ಹೋಗಿ.
ರಂಬೂಟಾನ್ ಗಿಡಗಳ. ಆಯ್ತು ಆಯ್ತು. ಹೌದೌದು, ನಂಗೆ ಕ್ಲೀನ್ ಮಾಡಿರೋ ತೋಟಗಳಿಗೆ ಹೋಗಿ ಅಭ್ಯಾಸ ಇರುವಂತದ್ದು.
ಅಲ್ವಾ? ಹೌದೌದು, ಹೋಗಿ ಹೋಗಿ. ಹೌದೌದು.
ಅಂತದ್ರಲ್ಲಿ ಈ ಕಾಡಿಗೆ ಬಂದಿದ್ದೇವೆ.
ಹೌದು. ಹೌದು, ಕಾಡಿಗೆ ಬಂದಿದ್ದೀರಿ, ಅಡಿಕೆ ಕಾಡು.
ನೋಡಿ ಸ್ನೇಹಿತರೆ, ಹೇಳಿದ್ರು ಕಾಡು ಅಂತ ಹೇಳಿ. ಹೌದು, ಅಕ್ಷರಶಃ ಹಾಗೆ ಇದೆ ಅಲ್ಲ. ಅಲ್ಲಿ ಬಾಳೆ, ಏಲಕ್ಕಿ, ಕೋಕೋ, ಬೇರೆ ಬೇರೆ ವಿಧದ ಮಿಶ್ರ ಬೆಳೆಯನ್ನೆಲ್ಲವನ್ನು ಕೂಡ ಬೆಳೆದಿದ್ದಾರೆ.
ಹೌದು. ಮುಖ್ಯ ಕೃಷಿ ಅಡಿಕೆನಾದ್ರೂ ಕೂಡ ಇಲ್ಲಿ ಎಡೆ ಕೃಷಿಯಲ್ಲಿ ನಾನು ವೆರೈಟಿ ವೆರೈಟಿ ಗಿಡಗಳನ್ನು ಹಾಕಿದ್ದೇನೆ. ಇದರ ಉದ್ದೇಶ ಏನಂತ ಹೇಳಿದ್ರೆ, ಅದರಲ್ಲಿ ಇಳುವರಿ ಬರಲಿ ಅಂತ ಅಲ್ಲ, ಮಣ್ಣಿನಲ್ಲಿ ಪೋಷಕಾಂಶ ಹೆಚ್ಚಾಗ್ಲಿ ಅಂತ. ಪೋಷಕಾಂಶ ಹೇಗೆ ಹೆಚ್ಚಾಗುದು ಅಂತ ಹೇಳಿದ್ರೆ, ನಮ್ಮ ಮಣ್ಣಿನಲ್ಲಿ ಜೀವಿಗಳಿದೆ. ಎಲ್ರಿಗೂ ಗೊತ್ತಿರುವುದು ಎರೆಹುಳ ಮಾತ್ರ. ಆದ್ರೆ ನಿಜವಾಗಿ ಎರೆಹುಳ ಅಂತ ಅಲ್ಲ, ಕೋಟಿ ಕೋಟಿ ಜೀವಿಗಳಿದೆ. ಅದು ಗೆದ್ದಲಿರ್ಬಹುದು, ಇರುವೆ ಇರ್ಬಹುದು, ಅಥವಾ ಯಾವುದೇ ಜೀವಿಗಳಿರ್ಬಹುದು. ಒಟ್ಟಾರೆಯಾಗಿ ಜೀವಿಗಳಂತ ಇದೆ. ಈ ಜೀವಿಗಳಿಗೆ ಊಟ ಬೇಕಲ್ಲ, ಅದಕ್ಕೆ ಆಹಾರ ಬೇಕಲ್ಲ. ಈ ಆಹಾರ ಏನಂತ ಹೇಳಿದ್ರೆ ನೋಡಿ, ಈಗ ಇದು ಕೊಕ್ಕೋ ಗಿಡ. ಈ ಕೊಕ್ಕೋ ಗಿಡದ ಅಡಿಯನ್ನು ತೋರಿಸಿ ನೋಡಿ, ಇಲ್ಲಿ ಒಣಗಿದ ಎಲೆಗಳು ನಿಮಗೆ ನೇರವಾಗಿ ಕಾಣ್ತದೆ ಅಲ್ವಾ?
ಹೌದು.
ಇದು ನಮ್ಮ ಜೀವಿಗಳಿಗೆ ಊಟ.
ಈ ಜೀವಿಗಳು ಈ ಎಲೆಯನ್ನು ಊಟವಾಗಿ ಸ್ವೀಕರಿಸಿ ಚೆನ್ನಾಗಿ ಬೆಳೆಯುತ್ತದೆ. ಬೆಳೆದು ಏನು ಮಾಡ್ತದೆ, ಅದು ಹಿಕ್ಕೆ ಆಗ್ತದೆ ಅಲ್ವಾ?
ಹೌದು.
ಆ ಹಿಕ್ಕೆಯೇ ಗೊಬ್ಬರ.
ಅಂದ್ರೆ ನೀವು ಆಡಿನ ಹಿಕ್ಕೆ, ಕೋಳಿ ಹಿಕ್ಕೆ ಅಲ್ಲ, ನೀವು ಜೀವಿಗಳ ಹಿಕ್ಕೆ ನೋಡುತ್ತಿದ್ದೀರಿ.
ನೋಡಿ, ಹೌದು. ಆಡಿನ ಹಿಕ್ಕೆಯಲ್ಲಿ ಏನಿರ್ತದೆ, ಅದು ಒಳ್ಳೆ ಒಳ್ಳೆಯ ಸೊಪ್ಪು ಹುಲ್ಲೆಲ್ಲ ತಿಂತದೆ ಆಡು. ಗೊತ್ತಿದೆ ಎಲ್ರಿಗೂ.
ಕರೆಕ್ಟ್.
ಪ್ರತಿ ಜೀವಿಗಳ ತಿಂದ ಆಹಾರವನ್ನು ಅದರ ಒಳ್ಳೆಯ ಅಂಶಗಳನ್ನು ಆ ಜೀವಿಗಳ ಶರೀರ ಹೀರ್ಕೊಳ್ತದೆ. ಅವು ನಾವು ಫೌಂಡೇಶನ್ ಮೊದಲಿನ ಬೇಸಿಕಲ್ಲೇ ನಾವು ಸೋತಿದ್ದೇವೆ ಕೃಷಿಕರು. ಯಾಕಂತ ಹೇಳಿದ್ರೆ ಗೊಬ್ಬರ ಅಂತ ತಿಳ್ಕೊಂಡದ್ದೇ ವೇಸ್ಟ್ ಅನ್ನು, ವೇಸ್ಟ್ ಅನ್ನೇ ನಾವು ಗೊಬ್ಬರ ಅಂತ ತಿಳ್ಕೊಂತೇವೆ. ಇಲ್ಲಿ ನೋಡಿ, ನೋಡಿ, ಇದು ಎಲೆ ಅಲ್ವಾ?
ಆದ್ರೆ ಇಲ್ಲಿ ಹೇಗೆ ಆಗ್ತದೆ ಅದು?
ಇದ್ರಲ್ಲಿ ಯಾವುದೇ ರಸವನ್ನು ತೆಗೆದಿದ್ದ ಯಾರಾದ್ರೂ ಹಿಂಡಿ? ಇಲ್ಲಲ್ಲ, ಎಲ್ಲವೂ ಇದ್ರಲ್ಲಿ ಇದೆಯಲ್ವಾ?
ಇಲ್ಲ ಇಲ್ಲ ಇಲ್ಲ. ಹೌದು.
ಇದನ್ನು ಶುದ್ಧವಾಗಿ ಎರೆಹುಳಗಳು ಅಥವಾ ಜೀವಿಗಳು ತಿಂದಾಗ ಆ ಹುಳ ಯಾವುದೇ ತಿಂದಿರುವಂತಹ ಜೀವಿಗಳು ದಷ್ಟಪುಷ್ಟವಾಗಿ ಬೆಳೆಯುತ್ತದೆ. ಹೌದಾ?
ಹೌದು.
ಬೆಳೆದಾದ ನಂತರ ಅದು ಸಾಯುವುದು ಎಲ್ಲಿ ಹೇಳಿ?
ಭೂಮಿಯಲ್ಲಿ.
ಇದೇ ಭೂಮಿಯಲ್ಲಿ.
ಹೌದು.
ನಿಜವಾದ ಗೊಬ್ಬರ ಆಗುದು ಆಗ.
ಹಾಗೆ.
ಯಾವ ಜೀವಿ ತಿಂದು ಅಲ್ಲಿಯೇ ಮರಣ ಹೊಂದ್ತದೆ, ಅದೇ ಜೀವಿ ಪುನಃ ಇಲ್ಲಿ ಗೊಬ್ಬರವಾಗಿ ಆಗ್ತದೆ ಅಂತ ಹೇಳಿದ್ರೆ ಹಾಗೆ.
ಹಾ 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 ಆದ್ರೆ ಹಿಕ್ಕೆ ಮಾತ್ರ ಅಲ್ಲ,
ಈಗ ನಾವು ಆಡ ಹಿಕ್ಕೆಯಲ್ಲಿ ಇರುದು ಇಲ್ಲ ಅಲ್ವಾ ಏನು?
ಅಲ್ಲ.
ನಾನು ಹೇಳ್ತಾ ಇರುದು ಹಾಗೇನೆ.
ಹಾ ಹಾ ಹಾ.
ಆಡು ಒಳ್ಳೆ ಒಳ್ಳೆ ಊಟ ಅದಕ್ಕೆ ಫುಡ್ ಕೊಟ್ಟರು ಕೂಡ ಹೌದು, ಎರೆಹುಳದ ಹಿಕ್ಕೆಯಲ್ಲಿ ಹಾಗೇನೆ ಅಲ್ವಾ?
ಅಲ್ಲಲ್ಲ, ನಾನು ಹೇಳಿದ ಈಗ ಎರೆಹುಳದ ಹಿಕ್ಕೆ ಮಾತ್ರ ಅಲ್ಲ, ಅದು ಸತ್ತೋದಾಗನು ಗೊಬ್ಬರನೇ. ಹೌದು.
ಎರೆಹುಳ ಹಿಕ್ಕೆ ಅಂತ ಹೇಳಿದ್ರೆ ಏನು, ಅದರ ಆಹಾರದ ಅದರ ಶರೀರ ಬೆಳವಣಿಗೆಯಾಗಿ ಅದರ ಹಿಕ್ಕೆಯಲ್ಲಿ ಅಷ್ಟೊಂದು ಏನಿರ್ತದೆ?
ಹೌದೌದೌದು.
ಎರೆಹುಳದ ಹಿಕ್ಕೆಯಲ್ಲೂ ನಾವು ಹೇಳುವಷ್ಟು ಏನಿಲ್ಲ.
ಕರೆಕ್ಟ್.
ನಮ್ಗೆ ನಿಜವಾದ ಗೊಬ್ಬರ ಆಗುದು ಆ ಜೀವಿ ಸತ್ತಾಗ.
ಹಾ, ಅದು ಸಾಯ್ಲಿಕ್ಕೆ ಇಲ್ಲಿ ಹೆಲ್ಪ್ ಆಗುತ್ತೆ ಅಲ್ಲ?
ಈಗ ಅದೊಂದು ತಿಳಿಸು. ಹೌದು, ಅದರ ಆಯುಷ್ಯ ಇಲ್ಲಿಯೇ ನಮ್ಗೆ ಇದು.
ಹೌದೌದೌದು.
ಒಂದು ಎರೆಹುಳ ಎಷ್ಟು ವರ್ಷ ಬದುಕ್ತದೆ ಅಂತ ನಮ್ಗೆ ಗೊತ್ತಿಲ್ಲ.
ಹೌದು ಹೌದು.
ಸತ್ತೇ ಸಾಯ್ತದಲ್ಲ. ಆ ಸತ್ತಾಗ ಆಗುವಂಥದ್ದು ಗೊಬ್ಬರ.
ಕರೆಕ್ಟ್. ಇದಕ್ಕೆ ಹಾ ಇದೆ.
ಇಲ್ಲಿ ಎರೆಹುಳ ಮಾತ್ರವಾ? ಇರುವೆ ಇಲ್ವಾ? ಅದು ಸಾಯಲ್ವಾ?
ಹೌದು, ತುಂಬಾ ಇದೆ ಅಂತದ್ದು.
ಇಲಿ ಇಲ್ವಾ? ಎಲ್ಲ ಜೀವಿಗಳಿರುವಾಗ ಅದು ಸತ್ತಾಗ ಮಾತ್ರ ನಿಜವಾದ ಗೊಬ್ಬರ ಆಗುವಂಥದ್ದು.
ಅಂದ್ರೆ ನೀವು ಸೂಕ್ಷ್ಮ ಪೋಷಕಾಂಶಗಳ ಬಗ್ಗೆ ಹೇಳ್ತಿದ್ರಿ, ಅಂದ್ರೆ ಪ್ರತಿ ಒಂದು ಸಣ್ಣ ಸಣ್ಣ ಜೀವಿಗಳದ್ದು ಕೂಡ ಸೇರ್ತದೆ, ಹಕ್ಕಿಗಳದ್ದು ಸೇರ್ತದೆ.
ಎಲ್ಲವೂ ಸೇರಿ, ಹೌದು, ಎಲ್ಲ ಸೇರಿ, ಎಲ್ಲವೂ ಸೇರಿ ನಿಜವಾದ ಗೊಬ್ಬರ ಕ್ರಿಯೇಟ್ ಆಗ್ತದೆ.
ಹಾ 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 ಹಾ
ನೋಡಿ, ಈ ಕೊಕ್ಕೋ ಹಣ್ಣಿದೆ ನೋಡಿ ಇಲ್ಲಿ.
ಹಾ
ಈಗ ನಮ್ಮ ಉದ್ದೇಶ ಈ ಹಣ್ಣನ್ನು ಕೊಯ್ದು ಮಾರುವುದಲ್ಲ.
ಹಾ ಹಾ
ನಮ್ಗೆ ಬೇಕು ಏನ್ ಗೊತ್ತಾ, ಇಲ್ಲಿ ಮೊದಲನೇದಾಗಿ ಈ ಕೊಕ್ಕೋ ಹಣ್ಣನ್ನು ನೋಡಿ ಖುಷಿ ಪಡ್ಬೇಕು.
ಹಾ ಹಾ
ಆಗ ನಮ್ಗೆ ನಿಜವಾದ ಖುಷಿ ಸಿಕ್ಕುದು.
ಹಾ
ಇದನ್ನು ನೋಡುವಾಗ ಒಂದು ಎಷ್ಟು ಖುಷಿ ಆಗ್ತದೆ ನೋಡಿ, ಇದರಲ್ಲಿರುವ ಹೂಗಳನ್ನು ನೋಡುವಾಗ ಎಷ್ಟು ಖುಷಿ ಆಗ್ತದೆ ಅಲ್ವಾ?
ಹಾ. ಹೌದು ಹೌದು.
ನಮ್ಮ ಒಂದು ಪರಿಶ್ರಮಕ್ಕೆ ತಕ್ಕ ಬೆಲೆ ಅಂತ ಕಾಣ್ತದೆ.
ಎಷ್ಟು ವರ್ಷ ಆಗಿದೆ ಗಿಡಕ್ಕೆ?
ಇದಕ್ಕೆ 2.5 ವರ್ಷ.
2.5 ವರ್ಷದಲ್ಲಿ ಫಲ ಬಂದಾಯ್ತು.
ಹೌದು ಹೌದು, 1 ರೂಪಾಯಿ ಗೊಬ್ಬರ ಹಾಕದೆ.
ವಾವ್. ಹಾ, ನೋಡು, ಬುಡ ತೋರಿಸು, ಬುಡ ತೋರಿಸು, ನೋಡು.
ಗೊಬ್ಬರ ಬುಡಕ್ಕೆ ನೋಡಿ ಇಲ್ಲಿ ಈಚೆ ಬನ್ನಿ, ಈಚೆ ಬನ್ನಿ.
ಹಾ.
ಎಲ್ಲ ಕಡೆ ಕಸಗಡ್ಡಿ ಇರುದು.
ಹಾ.
ಅಲ್ಲಿ ಇಲ್ಲಿ ನೋಡಿ, ನೀವು ಗಮನಿಸಿ, ಇಲ್ಲಿ ಎಷ್ಟು ನೋಡಿ.
ಹಾ. ಓ, ಸೂಪರ್ ಇದೆ ಅಲ್ವಾ?
ಹೌದು ಅಲ್ಲ, ಇದೇ ಗೊಬ್ಬರ ಅಂತ ನಾವೀಗ ತಿಳ್ಕೊಂಡಿದ್ದೇನಂತ ಹೇಳಿದ್ರೆ ಅಂಗಡಿಯಲ್ಲಿರುವ ಅದು ಅಂತ ಅಲ್ವಾ?
ಅಲ್ಲ, ಹೊರಗೆ ಗೋಣಿ ತಂದು ಹಾಕುದು ಅಂತ. ಹ್ಮ್ ಹ್ಮ್ ಹ್ಮ್
ಅದು ಪ್ರಾಣಿಗಳ ಹಿಕ್ಕೆಯನ್ನು ಅಥವಾ ಸಸ್ಯ ಇದು ಹಿಂಡಿಗಳನ್ನು.
ಹ್ಮ್.
ನಾನು ಬೇರೆ ಬೇರೆ ವಿಡಿಯೋ ನನ್ನ ಸ್ವಂತ ಚಾನೆಲ್ ಹೇಳ್ತೇನೆ.
ಹಾ,
ಹಿಂಡಿಗಳಂತ ಹೇಳಿದ್ರೆ ಹಿಂಡಿ ತೆಗೆದದ್ದೇ ಹಿಂಡಿ,
ಏನದು ಹಿಂಡಿದ್ದು? ಸತ್ವವನ್ನು ಹಿಂಡಿದ್ದು.
ಸತ್ತುವನ್ನು ಹಿಂಡಿದ್ದು. ಅದಕ್ಕೆ ನಾವು ಅಷ್ಟು ರೇಟ್ ಕೊಟ್ಟು ಪುನಃ ಅದನ್ನು ಗೊಬ್ಬರ ಅಂತ ಹೇಳ್ತೇವೆ.
ಹಾ.
ನೋಡಿ, ಈಗ ನೀವು ಎಷ್ಟು ಕೆಜಿ ಇದ್ದೀರಿ ಅಂದಾಜು? ಒಂದು 50-60 ಕೆಜಿ ಇದ್ದೀರಿ.
ನಾನೊಂದು 75 ಕೆಜಿ ಇದೆ.
75 ಕೆಜಿ ಇದ್ದೀರಿ. ನೀವು ಕಡಿಮೆ ಅಂತ ಹೇಳಿದ್ರೆ ದಿನಕ್ಕೆ 3 ಕೆಜಿ ತಿನ್ನಲ್ವಾ?
ಹೌದು.
ವರ್ಷಕ್ಕೆ ಎಷ್ಟಾಯ್ತು ಗೊತ್ತಾ ನಿಮ್ಗೆ? ಸಾಧಾರಣ 8 ಕ್ವಿಂಟಲ್ಗಿಂತ ಮೇಲಾಯ್ತು.
ಹೌದು.
ನೀವು ಉದ್ದ ಆಗ್ತೀರಾ? ಅದು 18 ವರ್ಷಕ್ಕೆ ನಿಂತಿದೆ.
ಹೌದು.
ಅಲ್ವಾ? ನೀವೇನಾದ್ರೂ ಕಾಯಿ ಬಿಡ್ಲಿಕ್ಕಿದ್ಯಾ?
ಇಲ್ಲ.
ನೀವು ಏನೂ ಇಲ್ಲದೆ, ಏನೂ ಮಾಡ್ಲಿಕ್ಕಿಲ್ಲದೂ ನೀವು 8 ಕ್ವಿಂಟಲ್ ತಿಂತೀರಿ. ನೀವು ಒಂದು ಅಡಿಕೆ ಗಿಡ ಅಥವಾ ಯಾವುದೇ ಗಿಡ ಅದು ಸಾಯುವವರೆಗೆ ಬೆಳವಣಿಗೆ ಆಗ್ಬೇಕು.
ಹೌದು.
ಅಲ್ವಾ?
ಹೌದು.
ಅಷ್ಟೇ ಅಲ್ಲದೆ ಒಂದು ಅಡಿಕೆ ಗಿಡದ ಮೇಲೆ ತುಂಬಾ ಒತ್ತಡ ಏನಂತ ಹೇಳಿದ್ರೆ 20-30 ಕೆಜಿ ತೂಕದಷ್ಟು ನಮ್ಗೆ ಕಾಯಿಗಳನ್ನು ಕೊಡ್ಬೇಕು. ಅಂತದಕ್ಕೆ ನೀವು ಎಷ್ಟು ಕೆಜಿ ಹಾಕ್ತಿದ್ದೀರಿ? ಅಲ್ಲ, ಬೇರೆ ಕೃಷಿಕರು ಎಷ್ಟು ಹಾಕ್ತಾ ಇದ್ದಾರೆ?
ಎಷ್ಟಂದ್ರೆ ಒಂದು ಕೆಮಿಕಲ್ ಅಂತ ಹೇಳಿದ್ರೆ ಒಂದು ಕೆಜಿ ಅಷ್ಟೇ.
1 ಕೆಜಿ. 1 ಕೆಜಿ ವರ್ಷಕ್ಕೆ.
ಹೌದು, ಸಾವಯವ ಅಂದ್ರೆ ಒಂದು 25 ಇರ್ಬೋದು.
ಒಂದು 25 ಕೆಜಿ ಇರ್ಬೋದು.
ಅದೊಂದು ಒಂದು ಬಟ್ಟೆಯಲ್ಲಿ ಹಾಕಿದ್ರೆ ಆಯ್ತು.
ಹೌದು. ನಾನು ಹೇಳ್ತಿರುವುದೇನಂತ ಹೇಳಿದ್ರೆ, ಅದು 75 ಕೆಜಿ ನೀವೇ 8 ಕ್ವಿಂಟಲ್ ತಿನ್ನುವಾಗ ಒಂದು ಅಡಿಕೆ ಮರ ಒಂದು 10 ವರ್ಷದ ಒಂದು 3 ಕ್ವಿಂಟಲ್ ಇರ್ಬೋದಾ ಭಾರ ಅಡಿಕೆ ಮರ?
ಇರ್ಬೋದು, ಇದೆ ಇದೆ.
ಅದಕ್ಕೆ ಎಷ್ಟು ಕ್ವಿಂಟಲ್ ಕೊಡ್ಬೇಕು? ಒಂದು 20-30 ಕ್ವಿಂಟಲ್ ಕೊಡ್ಬೇಕು ನನ್ನ ಲೆಕ್ಕದಲ್ಲಿ.
ಹೌದು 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 ಹೌದು.
ಅಲ್ವಾ?
ಹೌದು.
ಕೊಡ್ತಾ ಇದ್ದೇವಾ ನಾವು?
ಇಲ್ಲ.
ಇಲ್ಲ.
ಹೌದು.
ಹಾಗಾದ್ರೆ ಇಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ನನ್ನ ಜಮೀನಿನಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಈ ನಿರಂತರವಾಗಿ ಈ ಅಡಿಕೆ ಗಿಡಗಳಿಗೆ ಬೇಕಾದಷ್ಟು ಪೋಷಕಾಂಶ ಬರ್ತಾ ಇರ್ತದೆ. ನೋಡಿ, ಇಲ್ಲಿ ಕಸಗಡ್ಡಿಗಳೆಲ್ಲ ಇದೆ ನೋಡಿ. ಇಲ್ಲಿ ಈ ಮಣ್ಣಿನಲ್ಲಿ ಪ್ರತಿಯೊಂದು ಇರುವೆಗಳಿಂದ ಹಿಡಿದು ಎಲ್ಲವೂ ಇರ್ತದೆ ಇಲ್ಲಿ.
ಹೌದು.
ಇಲ್ಲಿ ಈ ಆಹಾರವನ್ನು ತಿಂದು ಅಲ್ಲಿ ಸಾಯ್ತದೆ ಇಲ್ಲಿ.
ಅದನ್ನೇ ಹುಡಿ ಮಾಡ್ತಾರೆ. ಕರೆಕ್ಟ್ ಕರೆಕ್ಟ್.
ಆಗ ನಿಜವಾದ ಗೊಬ್ಬರ ಸೃಷ್ಟಿಯಾಗುದು.
ಅಲ್ಲ.
ಇಲ್ಲಿ ಪ್ರತಿ ಹಂತದಲ್ಲೂ ನೋಡಿ, ಇಲ್ಲಿ ಏಲಕ್ಕಿ ಗಿಡ ನೆಟ್ಟಿದ್ದೇನೆ. ಇಲ್ಲಿ. ಆಯ್ತಾ?
ಇಲ್ಲಿ ನೋಡಿ, ಇದು ಸ್ವಲ್ಪ ಬೆಳಗ್ಗೆ ಚೆನ್ನಾಗಿ.
ಹಾ, ಹೌದು. ಇಲ್ಲಿ ಏಲಕ್ಕಿ ಗಿಡ ಇದೆ. ಈಗ ಇನ್ನು ನೋಡಿ, ಇಲ್ಲಿ ಬಳ್ಳಿ ಬರ್ತಾ ಇದೆ. ಇದು ಇನ್ನು ಇದರಿಂದ ಹೂ ಬಂದು ನಮ್ಗೆ ಏಲಕ್ಕಿ ಸಿಗುದು ನೋಡಿ.
ಯಾವ ವೆರೈಟಿ ಏಲಕ್ಕಿ ಇದು?
ಇದು ನೆಲ್ಯಾಣಿ ಗೋಲ್ಡ್ ಅಂತ. ನಿಜವಾಗಿ ದಕ್ಷಿಣ ಕನ್ನಡದಲ್ಲಿ ನಾವು ಹೇಳಿದಷ್ಟು ಇಳುವರಿ ಬರುವುದಿಲ್ಲ ಏಲಕ್ಕಿಯಲ್ಲಿ. ಆದ್ರೆ ನನ್ನ ಉದ್ದೇಶ ಇದಕ್ಕೆ ಇಳುವರಿ ಬಂದು ನಾನು ಹಣ ಮಾಡುವಂತದ್ದಲ್ಲ. ನನ್ನ ಉದ್ದೇಶ ಏನಂತ ಹೇಳಿದ್ರೆ, ನೋಡಿ, ಹಣ್ಣಾದ ಎಲೆಗಳು ಬೀಳ್ತದೆ, ಗೊಬ್ಬರ ರಚನೆ ಆಗ್ತದೆ, ಜೀವಿಗಳಿಗೆ ಊಟ ಆಗ್ತದೆ. ಇದೆ. ಇದಕ್ಕೆ ಖರ್ಚಿಲ್ಲ ನೋಡಿ. 5 ಪೈಸೆ ಖರ್ಚಿಲ್ಲ. ನನ್ನ ಈ ತೋಟಕ್ಕೆ ನಾನು ಹಣವೇ ಖರ್ಚು ಮಾಡ್ಲಿಲ್ಲ. ಅದಕ್ಕೆ ಶೂನ್ಯ ಬಂಡವಾಳ ಕೃಷಿ ಅಂತ ಹೇಳುದು.
ಕರೆಕ್ಟ್. ಇದು ಹಂದಿ ಮಾಡಿದ?
ಹಂದಿ ಅಲ್ಲ.
ಮತ್ತೆ?
ಇದು ಜೀವಿಗಳು. ಇಲ್ಲಿ ಹಂದಿ ಬಂದಿಲ್ಲ, ಇದು ಎರೆಹುಳಗಳೇ ಅದು ಹಿಕ್ಕಿ ಹಾಕಿ ಇದು ಮಣ್ಣನ್ನು ಲೂಸ್ ಮಾಡುದು.
ಅಲ್ವಾ?
ಹೌದು. ಇಲ್ಲಿ ನೋಡಿ, ಇದೆಲ್ಲ ಎರೆಹುಳದ ಹಿಕ್ಕಿಗಳು. ನಿಮ್ಗೆ ಇದೆಲ್ಲ ಎರೆಹುಳದ ಹಿಕ್ಕಿಗಳು, ಎಷ್ಟು ದಪ್ಪ ದಪ್ಪ.
ಓ ಹೋ ಹೋ ಹೋ, ಅಷ್ಟು ದೊಡ್ಡದಿದೆಯಲ್ಲ?
ಅದಕ್ಕೆ ಬೇಕಾದಷ್ಟು ಊಟ ಸಿಗ್ತದಲ್ಲ.
ಹೋ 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 ಹೋ.
ನೋಡಿ, ಈಗ ನೀವು ದಪ್ಪಾಗಿದ್ದೀರಿ.
Correct correct correct.
ಚೆನ್ನಾಗಿ ಊಟ ಮಾಡ್ತೀರಿ.
ಹೌದು.
ಅಲ್ವಾ?
ಹೌದು.
ಮನುಷ್ಯ ಊಟ ಮಾಡುದು ಯಾಕೆ ಜಾಸ್ತಿ ಜಾಸ್ತಿ?
ಹೌದು.
ಶರೀರ ಪೋಷಣೆಗಾಗಿ.
ಕರೆಕ್ಟ್.
ಕಾಯಿ ಬಿಡ್ಲಿಕ್ಕೆಲ್ಲ.
ಹೌದು ಹೌದು.
ಇಲ್ಲಿ ಕಾಯಿ ನನ್ನ ತೋಟದಲ್ಲಿ ಅಡಿಕೆ ಆಗ್ಲಿಕ್ಕೂ ಇಲ್ಲಿರುವ ಪೋಷಕಾಂಶಕ್ಕೂ ಸಂಬಂಧ ಇಲ್ಲ.
ಅಲ್ಲ.
ತುಂಬಾ ಜನರು ಅದು ತಪ್ಪು ತಿಳ್ಕೊಂಡಿದ್ದಾರೆ, ಕೃಷಿಯ ಬಗ್ಗೆ ಗೊತ್ತಿಲ್ಲದೆ. ಅಂದ್ರೆ ಅವ್ರಿಗೆ ಅನ್ಕೊಂಡದ್ದು ಅಡಿಕೆಯಲ್ಲಿ ಇಳುವರಿ ಬರ್ಬೇಕಾದ್ರೆ ಗೊಬ್ಬರ ಬೇಕು ಅಂತ ತಿಳ್ಕೊಂಡಿದ್ದಾರೆ. ಅಲ್ಲ, ನಾವು ಬಿತ್ತನೆ ಬೀಜದ ಆಯ್ಕೆಯಲ್ಲಿ ನಾವು ಯಶಸ್ಸಾದ್ರೆ ಮಾತ್ರ ನಮ್ಗೆ ಇಳುವರಿ ಬರ್ತದೆ. ನಾವು ಗೊಬ್ಬರ ಹಾಕುದು ಗಿಡದ ಬೆಳವಣಿಗೆಗೆ, ನಾವು ಊಟ ಮಾಡುದು ಶರೀರದ ಪೋಷಣೆಗಾಗಿ.
ಹೌದು.
ನಮ್ಗೆ ಮಕ್ಕಳಾಗುವುದು ನಮ್ಮ ಶರೀರದ, ಮಕ್ಕಳಾಗದೇ ಇರುವುದು ಶರೀರದ ಒಂದು ಫಾಲ್ಟ್.
Correct correct.
ನಾವು ಊಟ ಮಾಡುವುದರಿಂದ ಮಕ್ಕಳಾಗುದಲ್ಲ.
Correct correct correct.
ಈಗ ಶ್ರೀಮಂತರು ಬಿರಿಯಾನಿ ತಿಂತಾರೆ, ಶ್ರೀಮಂತರಿಗೂ ಮಕ್ಕಳಾಗದ ಸಮಸ್ಯೆ ಇರ್ತದೆ ಅಲ್ವಾ?
ಉಂಟು ಉಂಟು ಉಂಟು. ಹೌದು ಹೌದು.
ಭಿಕ್ಷುಕರಿಗೂ ಮಕ್ಕಳಾಗ್ತದೆ.
ಕರೆಕ್ಟ್.
ಅವರೇನು ಊಟ ಮಾಡುದಿಲ್ಲ ಅಷ್ಟೊಂದು. ಅಂದ್ರೆ ಇಲ್ಲಿ ಊಟ ಅಂತ ಇರುವುದು ನಮ್ಮ ಶರೀರದ ಪೋಷಣೆಗಾಗಿ, ಹೌದು, ಗಿಡದ ಪೋಷಣೆಗಾಗಿ.
ಗಿಡದ ಪೋಷಣೆಗೆ.
ಕಾಯಿಗಳು ಬರುದು ಅದರಲ್ಲಿರುವ ಗುಣದಿಂದಾಗಿ.
ಗುಣದಿಂದ.
ಕಾಯಿ ಕಟ್ಟುವ ಗುಣದ ಬೀಜವನ್ನು ನಾವು ಆಯ್ಕೆ ಮಾಡಿದ್ರೆ ಮಾತ್ರ ನಮ್ಗೆ ಇಳುವರಿ ಬರ್ತದೆ.
ಹಾ ಹಾ ಹಾ
ಹಾಗಾಗಿ ನೀವು ಶೂನ್ಯ ಬಂಡವಾಳ ಕೃಷಿ ಮಾಡಿ, ರಾಸಾಯನಿಕ ಪದ್ಧತಿ ಮಾಡಿ ಅಥವಾ ಸಾವಯವ ಪದ್ಧತಿ ಮಾಡಿ, ಇಳುವರಿ ಬರುವುದು ಅದರಿಂದಾಗಿ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಇಳುವರಿ ಬರುವುದು ಬೀಜದಿಂದಾಗಿ.
ಅಲ್ಲ.
ನಾವು ಆಯ್ಕೆ ಮಾಡುವ ಪದ್ಧತಿ ನಮ್ಮ ಗಿಡದ ಬೆಳವಣಿಗೆಗಾಗಿ. ಆದ್ರೆ ಲಾಭ ಏನಂತ ಹೇಳಿದ್ರೆ ಈ ಪದ್ಧತಿಯಲ್ಲಿ ಹಣದ ಖರ್ಚು ಇಲ್ಲ. ಒಂದನೇದು, ಇಲ್ಲಿರುವ ಗಾಳಿ ಶುದ್ಧ ಗಾಳಿ, ಯಾವುದೇ ರಾಸಾಯನಿಕ ಗೊಬ್ಬರದ ಅಂಶ ಇಲ್ಲ ಇದ್ರಲ್ಲಿ. ಈಗ ನಾನು 10 ವರ್ಷದಿಂದ ಮೇಲ್ಪಟ್ಟು ಗೊಬ್ಬರ ಹಾಕ್ತಾ ಇಲ್ಲ ಯಾವುದು ಕೂಡ. ಅಂದ್ರೆ ರಾಸಾಯನಿಕನಿಲ್ಲ, ಸಾವಯವದಲ್ಲೂ ಯಾವುದಿಲ್ಲ, ಜೀವಾಮೃತ ಇಲ್ಲ, ಏನಿಲ್ಲ. ಆದ್ರೆ ಈಗ ಈ ಗಿಡವನ್ನು ಒಮ್ಮೆ ನೋಡಿ ಎಷ್ಟು ಇಳುವರಿ ಇದೆ ಅಂತ ಅಲ್ವಾ?
ಹೌದು.
ಆದ್ರೆ ಈಗ 50% ಇಳುವರಿ ತೆಗ್ದಾಗಿದೆ ಅಡಿಕೆ ಮರದಿಂದ. ಈಗ ಇಳುವರಿಯ ನಿಮ್ಗೆ ಕಾಣುದು ಕೇವಲ 50 ಭಾಗ ಮಾತ್ರ. ಅಂದ್ರೆ ಹೆಚ್ಚಿನ ಎಲ್ಲ ಗಿಡಗಳಿಂದಲೂ ನಾನು ನನ್ನ ತೋಟದಲ್ಲಿರುವ ಹೆಚ್ಚಿನ ಎಲ್ಲಾ ಬೀಜಗಳನ್ನು ಬಿತ್ತನೆ ಬೀಜಕ್ಕೆ ಅಂತಲೇ ಕೊಟ್ಟಿದ್ದೇನೆ.
ಹೌದಾ?
ಹೌದು. ಅಂದ್ರೆ ನಮ್ಗೆ ಅದರಿಂದ ಲಾಭನೂ ಜಾಸ್ತಿ ಇದೆ.
ಅಂದ್ರೆ ಯಾರಿಗಾದ್ರೂ ಬೇಕಾದ್ರೆ ಸಿಗ್ತದಾ?
ಸಿಗ್ತದೆ ಅಂತ ಹೇಳಿದ್ರೆ ಬೇಡಿಕೆ ಅಷ್ಟು ಪೂರೈಕೆ ಇಲ್ಲ ಈಗ ನಂಗೆ ಸದ್ಯಕ್ಕೆ. ಆದ್ರೆ ವಿಪರೀತ ಬೇಡಿಕೆ ಇರುವ ಕಾರಣ ಅಷ್ಟೊಂದು ಪ್ರಮಾಣದಲ್ಲಿ ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಆದ್ರೂ ನೋಡಿ ಇಳುವರಿ ಇದೆ ಅಲ್ವಾ?
ಹಾ ಹಾ
ಹಾಗೆ ಇಳುವರಿ ಇರ್ಲಿಕ್ಕೆ ಕಾರಣ ಏನಂತ ಹೇಳಿದ್ರೆ ಗೊಬ್ಬರದಿಂದಾಗಿ ಅಲ್ಲ, ನಾನು ಅದೇ ಹೇಳ್ತಾ ಇರೋದು, ಬಿತ್ತನೆ ಬೀಜದಿಂದಾಗಿ ಇಳುವರಿ ಇದೆ. ಆದ್ರೆ ಇಳುವರಿ ಈಗ ನಿಮ್ಗೆ ವಿಡಿಯೋ ಮಾಡುವಾಗ ನಿಮ್ಗೆ ಅರ್ಧದಷ್ಟೇ ಇದೆ, ಯಾಕಂತ ಹೇಳಿದ್ರೆ 2-3 ಸಲ ಕೊಯ್ಲು ಆದ ಕಾರಣ.
ಕೊಯ್ಲಾಗಿದೆ. ಅಂದ್ರೆ ಪ್ರತಿ ವರ್ಷವೂ ಎಷ್ಟಿರ್ತದೆ ಇಳುವರಿ ಇದರಲ್ಲಿ?
ಹೇಳಿ. ನೋಡಿ, ನಂದೊಂದು ಲೆಕ್ಕ ಏನಂತ ಹೇಳಿದ್ರೆ ನಾವು ಕಳೆದ ವರ್ಷದನ್ನು ಲೆಕ್ಕ ಇಡಬಾರ್ದು. ಯಾಕೆ ಹೇಳಿ, ಹೆಚ್ಚಿನವರು ಅದೇ ಮಾಡ್ತಾ ಇರುದು, ಕಳೆದ ವರ್ಷ ಎಷ್ಟು ಅಡಿಕೆ ಇತ್ತು ನಂಗೆ, ಈ ವರ್ಷ ಏನು ಇಳುವರಿ ಇಲ್ಲ ಅಂತ. ಹಾಗೆ ಲೆಕ್ಕ ಇಟ್ರೆ ಅವನಿಗೆ ತಲೆ ಬಿಸಿ, ಕಳೆದ ವರ್ಷ ಹೆಚ್ಚಿತು ಈ ವರ್ಷ ಕಮ್ಮಿ ಅಂತ.
ಸಮಸ್ಯೆ ಶುರು
ನಾವು ಯಾವುದೇ ಲೆಕ್ಕ ಇಡ್ಲಿಕ್ಕೆ ಹೋಗುದಿಲ್ಲ.
ಅಲ್ಲ.
ಅವತ್ತವತ್ತಿನ ವರ್ಷದಲ್ಲಿ ಎಷ್ಟಿದೆ ಅದರಿಂದ ನಾವು ಜೀವನ ಮಾಡುದು ಖುಷಿಯಲ್ಲಿ ಅಲ್ವಾ?
ಅಲ್ಲ.
ನಾವು ಯಾಕೆ ಕಳೆದ ವರ್ಷ ಲೆಕ್ಕ ಇಡಬೇಕು
ಹೌದು.
ಅಲ್ವಾ?
ಹೌದು.
ನಾವು ಮತ್ತೊಬ್ಬರ ತೋಟವನ್ನು ನೋಡ್ಲಿಕ್ಕೂ ಹೋಗ್ಬಾರ್ದು. ಯಾಕಂತ ಹೇಳಿದ್ರೆ ನಮ್ಮ ವಿಚಾರವನ್ನು ವಿಷಯವನ್ನು ತಿಳ್ಕೊಳ್ಳಿಕ್ಕೆ ಹೋಗ್ಬೇಕೆ ಹೊರತು ಸುಮ್ನೆ ಬೇರೆಯವರ ತೋಟವನ್ನು ನೋಡ್ಕೊಂಡು ಅದೇ ಆಗ್ತದೆ.
ಅರ್ಧ ಮಾನಸಿಕ ಅದೇ ಅಲ್ಲ,
ಹೌದು. ನಾನು ಹೇಳುದು ಏನಂತ ಹೇಳಿದ್ರೆ ನಮ್ಮ ತೋಟ ಚೆನ್ನಾಗಿರ್ಲಿ ಇಲ್ಲದೆ ಇರ್ಲಿ, ನಮ್ಮ ತೋಟ ಅಂತ ನಾವು ಖುಷಿಯಲ್ಲಿ ಇರ್ಬೇಕು. ಮಾಡ್ಬೇಕಾದ್ದು ಏನಂತ ಹೇಳಿದ್ರೆ ಖರ್ಚನ್ನು ಕಡಿಮೆ ಅಷ್ಟೇ.
ಅಲ್ವಾ?
ಇಳುವರಿ ಹೆಚ್ಚಿರ್ತದೆ ಒಂದು ತೋಟದಲ್ಲಿ, ಕಮ್ಮಿ ಇರ್ತದೆ, ಅದು ಬೇರೆ ವಿಷಯ.
ಕರೆಕ್ಟ್.
ಆದ್ರೆ ನಾನು ಹೇಳುದೇನಂತ ಹೇಳಿದ್ರೆ
ಖರ್ಚನ್ನು ಕಡಿಮೆ.
ಖರ್ಚನ್ನು ಕಡಿಮೆ ಮಾಡಿದ್ರೆ ಮಾತ್ರ ಕೃಷಿಯಲ್ಲಿ ಯಶಸ್ಸು. ಈಗ ನೋಡಿ, 500 ರೂಪಾಯಿ ಇದೆ ಕೆಜಿಗೆ. ಭವಿಷ್ಯದಲ್ಲಿ 100 ರೂಪಾಯಿಗೆ ಬರ್ಬೋದಲ್ಲ?
ಹೌದು.
ಆಗ ಇಷ್ಟೆಲ್ಲ ನಾವು ವಿಪರೀತ ಖರ್ಚು ಮಾಡಿ ಆಗ 100 ರೂಪಾಯಿಗೆ ಬಂದ್ರೆ ನಮ್ಗೆ ಅಸಲಾಗ್ತದಾ?
ಆಗ ಅಸಲಾಗುದಿಲ್ಲ, ಮಾನಸಿಕ ಶುರು ಆಗ್ತದೆ.
ಹೌದಲ್ವಾ? ಇಲ್ಲಿ ಯಾವುದೇ ಖರ್ಚಿಲ್ಲ, ನಮ್ಗೆಲ್ಲ ಫ್ರೀ ಆಗಿ ಸಿಗುವಾಗ 100 ರೂಪಾಯಿ ಆದ್ರೆ ಏನು ಅಲ್ವಾ?
ಹೌದು.
ನೋಡಿ, ನನ್ನ ತೋಟ ನೋಡಿದಿರಿ ನೀವು. ಇದ್ರಲ್ಲಿ 250 ಗಿಡ ಇದೆ. ಈ 250 ಗಿಡದ ನಂಗೆ ಒಟ್ಟಾರೆ ಖರ್ಚು ಎಷ್ಟು ಗೊತ್ತಾ? ಕೇವಲ 1-1.5 ಸಾವಿರ ರೂಪಾಯಿ ಅಷ್ಟೇ.
ಅಷ್ಟೇ.
ಯಾವುದು ಖರ್ಚು? ಈ ಬೀಜದ ಖರ್ಚು ಮಾತ್ರ ನಾನು ಹೇಳ್ತಾ ಇರೋದು. ಅದು ಕೂಡ ನನ್ನ ತೋಟದಿಂದ ನಾನು ಆಯ್ದುಕೊಂಡಿದ್ರು ಕೂಡ ಇದಕ್ಕೊಂದು ಹಣ ಅಂತ ಇರ್ತದಲ್ಲ, ಅದನ್ನು ಮಾತ್ರ ನನಗೆ ಖರ್ಚು. ಬಾಕಿ ಸಣ್ಣ ಗುಂಡಿ ಮಾಡಿ ನೆಟ್ಟು ಬಿಟ್ಟಂತ ಗಿಡಗಳು. ಆಮೇಲೆ ಇಷ್ಟರವರೆಗೆ ನೆಟ್ಟ ನಂತರ ಒಂದೇ ಒಂದು ರೂಪಾಯಿಯ ಗೊಬ್ಬರ ಅಂತ ಕೊಡುವ ಅಗತ್ಯ ನಂಗೆ ಬರಲೂ ಇಲ್ಲ, ಅದು ಹಾಕಬೇಕಂತಲೂ ಇಲ್ಲ. ಅದೇ ವಿಷಯ. ಶೂನ್ಯ ಬಂಡವಾಳ ಕೃಷಿ ಅಂತ ಹೇಳಿದ್ರೆ ಹೆಸರೇ ಹೇಳುವಾಗೆ ಬಂಡವಾಳ ಶೂನ್ಯ, ಸಾಲ ಮಾಡ್ಬೇಕಂತಿಲ್ಲ. ತುಂಬಾ ಜನರು ನನ್ನಲ್ಲಿ ಕೇಳ್ತಾರೆ ಬೀಜಕ್ಕೆ ಕೇಳುವಾಗ, ಅಡಿಕೆ ಗಿಡಕ್ಕೆ ಎಷ್ಟು ಪ್ರಾಯ ಆಯ್ತು ಅಂತ. ಅಂದ್ರೆ ಕೆಲವರಿಗೆ ಅದು 10 ವರ್ಷ ಆಗಿರ್ಬೇಕು, ಮತ್ತೆ ಕೆಲವರಿಗೆ 20 ವರ್ಷ ಆಗಿರ್ಬೇಕು, ಕೆಲವರಿಗೆ 30 ವರ್ಷನೂ ಆಗಿರ್ಬೇಕು ಅಡಿಕೆ ಗಿಡಕ್ಕೆ. ಆದ್ರೆ ನಾವು ವೈಜ್ಞಾನಿಕವಾಗಿ ನೋಡ್ಬೇಕು ಯಾವ್ದನ್ನು ಕೂಡ. ಹಾಗೆ ಹೇಳುವವರು ಏನು ತಿಳಿದುಕೊಂಡು ಹೇಳುದಲ್ಲ, ಯಾರೋ ಒಬ್ರು ಹೇಳಿರ್ತಾರೆ, ಅದನ್ನೇ ಬಾಯಿ ಮಾತಲ್ಲಿ ಮತ್ತೊಬ್ರು ಮತ್ತೊಬ್ರು ಹೇಳ್ತಾ ಹೋಗ್ತಾರೆ. ನಾವು ವೈಜ್ಞಾನಿಕವಾಗಿ ನೋಡುವಾಗ ಅಡಿಕೆ ಕೃಷಿಯಲ್ಲಿ ಇಳುವರಿ ಬರುವುದು, ಕಾಯಿ ಬರ್ತದೆ, ಅಡಿಕೆ ಬರ್ತದಲ್ಲ, ಅದು ಯಾಕೆ ನಮ್ಗೆ ಬೇಯಿಸಿ ತಿನ್ಲಿ ಅಂತ ಅಲ್ಲ ಅಲ್ವಾ?
ಅಲ್ಲ.
ಅಥವಾ ನಾವು ಒಣಗಿಸಿ ಮಾರ್ಲಿ ಅಂತ ಅಲ್ಲ ಅಲ್ವಾ? ಅದು ಯಾಕೆ ಕೊಡ್ತದೆ ಅಂತ ಹೇಳಿದ್ರೆ ಅದರ ವಂಶಾಭಿವೃದ್ಧಿ ಆಗ್ಲಿಕ್ಕೆ ಅಂತ ಅದು ಕಾಯಿಯನ್ನು ಕೊಡುವುದು. ಯಾವಾಗ ಒಂದು ಅಡಿಕೆ ಗಿಡದಲ್ಲಿ ಕಾಯಿಗಳು ಬಂತು, ಇಳುವರಿ ಬಿಡ್ಲಿಕ್ಕೆ ಪ್ರಾರಂಭ ಆಯ್ತು, ಆಗಾದ ಅಡಿಕೆಯಲ್ಲಿ ಕೂಡ ನಾವು ಮೊಳಕೆ ಬರಿಸಿದ್ರೆ ಅಡಿಕೆನೆ ಆಗುವಂಥದ್ದು. ಅದರಲ್ಲಿ ಯಾವುದೇ ರೀತಿಯ ಬೇರೆ ಒಂದು ಕಾಯಿ ಆಗುದಿಲ್ಲ, ಅಥವಾ ಇಳುವರಿ ಎಷ್ಟು ಬರ್ಬೇಕು ಅಷ್ಟೇ ಬರ್ತದೆ ಅದು. ಇಳುವರಿ ಬರುವುದು ಪರಾಗಸ್ಪರ್ಶ ಮತ್ತು ನಾವು ಬಿತ್ತನೆ ಬೀಜದ ಆಯ್ಕೆ ಮಾಡಿದ ರೀತಿಯಲ್ಲಿ. ಹಾಗಾಗಿ 3.5 ವರ್ಷಕ್ಕೆ ಹಿಂಗಾರ ಬಂದ್ರು ಕೂಡ ನಮ್ಗೆ ಆಗುವುದು ಅಡಿಕೆನೆ ಆ ಬೀಜದಿಂದ ಅಂತ ಆದ ಕಾರಣ ನಮ್ಗೆ ಅಡಿಕೆ ಗಿಡದ ಪ್ರಾಯದ್ದು ಲೆಕ್ಕಕ್ಕೆ ಬರುವುದಿಲ್ಲ. ನನ್ನ ಅನುಭವದಲ್ಲಿ ಹೇಳ್ತಾ ಇರೋದು. ಇನ್ನೊಬ್ರು 10 ವರ್ಷ ಆಗ್ಲೇಬೇಕು ಅಂತ ಹೇಳಿದ್ರೆ ಅದಕ್ಕೆ ಅವರು ಸರಿಯಾದ ಕಾರಣವನ್ನು ಹೇಳ್ಬೇಕು. ಹೀಗೆ ಆದ ಕಾರಣ 10 ವರ್ಷದಿಂದ ಅಡಿಕೆ ತೆಗಿಬೇಕು ಅಂತ. ಆ ರೀತಿ ಯಾವುದೇ ವಿಷಯ ಇಲ್ಲ, ಕೇವಲ ಹೇಳುದು ಮಾತ್ರ 10 ವರ್ಷ ಆಗ್ಬೇಕು, 20 ವರ್ಷ ಆಗ್ಬೇಕು, 30 ವರ್ಷ ಆಗ್ಬೇಕು ಅಂತ. ಹಾಗಾಗಿ ನಾನು ಹೇಳುದೇನಂತ ಹೇಳಿದ್ರೆ ಪ್ರಾಯದ್ದು ಲೆಕ್ಕಕ್ಕೆ ಇಲ್ಲ. ನಾವು ನೋಡ್ಬೇಕಾದ ಏನಂತ ಹೇಳಿದ್ರೆ, ನೋಡಿ ಈ ಗಿಡವನ್ನು ತೋರಿಸಿ, ಇದ್ರಲ್ಲಿ ಚೆನ್ನಾಗಿ ಇಳುವರಿ ಇದೆ ಅಲ್ವಾ? ಇನ್ನು ಪಕ್ಕದ ಗಿಡವನ್ನು ತೋರಿಸಿದ್ರೆ ಅದರಲ್ಲಿ ಇತ್ತು, ಈಗ ಮುಗ್ದಿದೆ, ಆದ್ರೂ ನೋಡಿ ತೋರಿಸಿ ಅದರಲ್ಲಿ ಕಡಿಮೆ ಇದೆ ಪಕ್ಕದ ಗಿಡದಲ್ಲಿ. ಹೆಚ್ಚಿನವರಿಗೆ ಬೇಕಾದ್ದು ಯಾವುದರಿಂದ ಕಾಯಿ ಅಂತ ಹೇಳಿದ್ರೆ ಈ ಗಿಡದಿಂದ. ಯಾಕೆ? ಇದರಲ್ಲಿ ಚೆನ್ನಾಗಿ ಗೊನೆ ಇದೆ ಅಲ್ವಾ? ಎಲ್ರು ಕೇಳುದು ಈ ಗೊನೆಯಿಂದ ಕೊಡಿ ಅಂತ.
ಇದನ್ನು ಈಗ?
ಅಲ್ಲ ಅಲ್ಲ, ವಿಷಯಕ್ಕೆ ಹೇಳುದು ನಾನು. ಬೇಕಾದ ಜನರಿಗೆ ಬೇಕಾದ್ದು ಈ ಗಿಡದಿಂದ.
ಕರೆಕ್ಟ್ ಕರೆಕ್ಟ್
ಆದ್ರೆ ನಾನು ಹೇಳುದು ಅದು ತಪ್ಪು ಅಂತ.
ಯಾಕೆ?
ಪರಾಗಸ್ಪರ್ಶದ ವಿಷಯ ಇರುವುದು ಅಲ್ಲಿ. ವಿಷಯ ಏನಂತ ಹೇಳಿದ್ರೆ, ಅಡಿಕೆಯಲ್ಲಿ ಗಂಡು ಹೂವು ಮತ್ತು ಹೆಣ್ಣು ಹೂವು ಅಂತ ಇದೆ. 90% ಕೃಷಿಕರಿಗೆ ಇದು ಗೊತ್ತೇ ಇಲ್ಲ. ನಾನು ತುಂಬಾ ಜನರ ಕೃಷಿಕರಲ್ಲಿ ಕೇಳ್ತೇನೆ. ಕೆಲವರು ಅನುಭವಸ್ಥರಿದ್ದಾರೆ ತುಂಬಾ, 50 ವರ್ಷದಿಂದ 60 ವರ್ಷದಿಂದ ಕೃಷಿ ಮಾಡುವವರಿದ್ದಾರೆ. ಅವರಿಗೆ ಅಡಿಕೆ ಗಿಡದ ಮೂಲಭೂತ ವಿಷಯಗಳೇ ಗೊತ್ತಿಲ್ಲ. ನಾನು ನೋಡಿದ ಮಟ್ಟಿಗೆ ಗಂಡು ಹೂ ಅಂತ ಹೇಳಿದ್ರೆ ಯಾವ್ದು ಅಂತ ಕೇಳಿದ್ರೆ ಗೊತ್ತಿಲ್ಲ, ಹೆಣ್ಣು ಹೂ ಅಂತ ಹೇಳಿದ್ರೆ ಗೊತ್ತಿಲ್ಲ, ಪರಾಗಸ್ಪರ್ಶದ ವಿಷಯ ಗೊತ್ತಿಲ್ಲ. ಕೃಷಿ ಅಂತ ಮಾಡ್ತಾ ಹೋಗಿದ್ದಾರೆ ಅಷ್ಟೇ. ಅದರಿಂದ ಏನೊಂದು ಸಾಧನೆ ಆಗ್ತದ ಅಥವಾ ಏನೋ ತಲೆ ಬಿಸಿ ಮಾಡ್ಲಿಕ್ಕೆ ಮಾತ್ರ ಅವರು ಕಲ್ತಿರ್ತಾರೆ ಅಷ್ಟೇ. ನಾನು ಹೇಳುದು ಹಾಗೆ ಯಾಕೆ ಅಂತ ಹೇಳಿದ್ರೆ, ಇದರಿಂದ ಜಾಸ್ತಿ ಕಾಯಿ ಕಟ್ಟಿದ್ದ ಗಿಡದಿಂದಲೇ ತೆಗಿಬಾರ್ದು ಅಂತ ಯಾಕೆ ಅಂತ ಹೇಳಿದ್ರೆ, ಈ ಗಿಡದ ಹೆಣ್ಣು ಹೂವಿಗೆ ಪಕ್ಕದ ಗಿಡದ ಗಂಡು ಹೂವಿನ ಪರಾಗವೇ ಬಿದ್ದಿರ್ತದೆ. ಯಾಕಂತ ಹೇಳಿದ್ರೆ ನಾವು ಹಿಂಗಾರ ಹೊಡಿತದೆ ನೋಡಿ, ಆ ಸಮಯ ಆಗುವಾಗ್ಲೇ ಅದರಲ್ಲಿ ಗಂಡು ಹೂವು ಅರಳಿರ್ತದೆ. ನಾವು ಅರಳಿ ಅದು ಉದುರ್ತದೆ ಗಂಡು ಹೂವು. ನಂತರ ತುಂಬಾ ದಿನಗಳ ನಂತರ ಅದರಲ್ಲಿರುವ ಹೆಣ್ಣು ಹೂ ಅರಳುದು. ಈ ಗಿಡದ ಹೆಣ್ಣು ಹೂ ಅರಳುವಾಗ ಆ ಗಿಡದ ಗಂಡು ಹೂ ಉದುರಿ ಹೋಗಿರ್ತದೆ. ಪರಾಗಸ್ಪರ್ಶ ಆಗ್ಬೇಕಾದ್ರೆ ಮತ್ತೊಂದು ಗಿಡದಿಂದಲೇ ಅದಕ್ಕೆ ಪರಾಗ ಬಿದ್ದಿರ್ಬೇಕು. ಹಾಗಾಗಿ ಏನಾಗ್ತದೆ ಅಂತ ಹೇಳಿದ್ರೆ, ಇದರಲ್ಲಿ ಎಷ್ಟೇ ಕಾಯಿಗಳಿದ್ರು, ಈಗ ನೀವು ಈ ಗಿಡದಲ್ಲಿ ಚೆನ್ನಾಗಿ ಕಾಯಿದೆ ಅಂತ ನೋಡಿದ್ದೀರಿ, ಇದರಲ್ಲಿ ಎಷ್ಟೇ ಕಾಯಿಗಳಿದ್ರು ಈ ಗಿಡದ ಕಾಯಿಯಲ್ಲಿ ಆ ಗಿಡದ ಗುಣ ಇರ್ತದೆ ಪರಾಗಸ್ಪರ್ಶದಿಂದ.
ಗೊತ್ತಾಯ್ತು ಗೊತ್ತಾಯ್ತು.
ಹಾಗೆ ಆಯ್ತಾ? ಹಾಗಾಗಿ ನೀವು ಇದರಿಂದಲೇ ಎಲ್ಲ ಬೀಜಗಳನ್ನು ಆಯ್ಕೆ ಮಾಡಿದ್ರೆ ನಿಮ್ಮ ತೋಟ ಈ ಗಿಡದ ಹಾಗೆ ಆಗುದಲ್ಲ, ಆ ಗಿಡದ ಹಾಗೆ ಆಗುದು. ಇಲ್ಲಿ ಏನಾಗ್ತದೆ, ನಾವು ಇದರಿಂದಲೇ ಜಾಸ್ತಿ ಸಂಖ್ಯೆಯಿಂದ ಬಿತ್ತನೆ ಬೀಜವನ್ನು ಆಯ್ದುಕೊಂಡ್ರೆ ನಿಮ್ಮ ಎಲ್ಲಾ ತೋಟಗಳು ಕಡಿಮೆ ಇರುವಂತಹ ಗುಣದ ಬೀಜವನ್ನು ಆಯ್ಕೆ ಮಾಡಿದ ರೀತಿಯಲ್ಲಿ ಆಗ್ತದೆ.
ಇದನ್ನು ನೀವು ಪ್ರಯೋಗ ಮಾಡಿ ನೋಡಿದಿರಾ?
ಇದು ಪ್ರಯೋಗ ಮಾಡುವ ವಿಷಯ ಅಲ್ಲ, ಇದು ವೈಜ್ಞಾನಿಕವಾಗಿ ಹಿಂದಿನಿಂದಲೂ ನಡ್ಕೊಂಡು ಬಂದ ವಿಷಯ. ಜನರು ತಿಳ್ಕೊಂಡಿಲ್ಲ ಅಷ್ಟೇ. ನಾವು ಶಾಲೆಯಿಂದ ಬರುವಾಗ್ಲೇ ಈ ವಿಷಯ ಕಲಿಸಿರ್ತಾರೆ.
ಅಲ್ಲ.
ಪರಾಗಸ್ಪರ್ಶ ಅಂತ ಹೇಳಿದ್ರೆ ಏನು?
ಕರೆಕ್ಟ್ ಕರೆಕ್ಟ್
ಅದು ಹೊಸ ವಿಷಯ ಅಲ್ಲ, ನಾನು ಹೇಳ್ಕೊಡುವ ವಿಷಯ ಅಲ್ಲ ಅದು.
ಹೌದೌದು.
ಅದು ಎಲ್ರಿಗೂ ಗೊತ್ತಿರ್ಬೇಕಾದ ವಿಷಯ.
ಕರೆಕ್ಟ್.
ಅದು ನಾನು ಪ್ರಯೋಗ ಮಾಡಿ ಹೇಳ್ಬೇಕಂತ ಇಲ್ಲ, ನಾವು ಶಾಲೆಯಲ್ಲಿಯೇ ಕಲ್ತಿರ್ತೇವೆ ಅದನ್ನು. ಪ್ರಯೋಗ ಜೇನು ಹುಳಗಳು ಮಾಡುವುದು 70% ಪಾಲಿನೇಷನ್, ಒಂದು 30% ಗಾಳಿಯಿಂದ ಆಗ್ತದೆ. ಜೇನು ಹುಳಗಳು ಅಗತ್ಯವಾಗಿ ಬೇಕೇ ಬೇಕು ತೋಟದಲ್ಲಿ. ಅದೇ ಇಲ್ಲ, ಕೆಲವರಿಗೆ ಅದು ಗೊತ್ತೇ ಇಲ್ಲ ಜೇನು ಹುಳಗಳಿಂದ ಪರಾಗಸ್ಪರ್ಶ ಆಗುದಂತ. ನೋಡಿ, ಇಲ್ಲಿ ಈಗ ಬಿದ್ದ ಅಡಿಕೆ ಇದೆ, ಇದನ್ನು ನಾವು ಆಯ್ದುಕೊಳ್ತೇವೆ ಮುಖ್ಯವಾಗಿ ಬೀಜಕ್ಕೆ.
ಅಂದ್ರೆ ನೀವು ಕೊಯ್ಯುದಿಲ್ಲ?
ಯಾಕೆ ಕೊಯ್ಯುದಿಲ್ಲ ಅಂತ ಹೇಳಿದ್ರೆ, ನನ್ನ ತೋಟದ 90% ಬೀಜವನ್ನು ನಾನು ಬಿತ್ತನೆ ಬೀಜಕ್ಕೆ ಅಂತಲೇ ಕೊಡ್ತಾ ಇದ್ದೇನೆ. ಹಾಗಾಗಿ ನಾನು ಕೊಯ್ಯುವುದು ಕೊಡುವುದು, ಹಾಗಾಗಿ ನಾನು ಕೊಯ್ಲು ಮಾಡುದಿಲ್ಲ. ಯಾಕೆ ಕೊಯ್ಲು ಮಾಡುದಿಲ್ಲ ಅಂತ ಹೇಳಿದ್ರೆ, ಈ ಬಿದ್ದ ಬೀಜದ ಈಗ ನೋಡಿ ಇಲ್ಲಿ ಬಿದ್ದಿದೆ ನೋಡಿ, ಇದು 100ಕ್ಕೆ 100 ಹಣ್ಣಾದ ಅಡಿಕೆನೆ ಬೀಳುದು ಅಲ್ವಾ? ಹಾಗಾಗಿ ನಾನು ಬಿತ್ತನೆ ಬೀಜಕ್ಕೆ ಅಂದ್ರೆ ನಾನು ಕೊಯ್ದು ಕೊಡುವ ಕಾರಣ ನಾನು ಆದಷ್ಟು ಬಿದ್ದ ಬೀಜಕ್ಕೆ ಪ್ರಾಮುಖ್ಯತೆ ಕೊಡ್ತೇನೆ.
ಇದು ಸಂಪೂರ್ಣವಾಗಿ ಹಣ್ಣಾದ ಅಡಿಕೆ. ಹಾಗಾಗಿ ಜನರಿಗೂ ಒಂದು ಉತ್ತಮ ಗುಣಮಟ್ಟದ ಕಾಯಿಗಳು ನಮ್ಮಿಂದ ಸಿಗ್ತದೆ ಅಂತ ಹೇಳ್ಬೇಕಾದ ಒಂದು ಖುಷಿ ಇದೆ ನಂಗೆ, ಸಿಗ್ತದೆ ಅಂತ ಕೊಡ್ತೇನೆ ಅಂತ ಖುಷಿ ಇದೆ. ಹಾಗಾಗಿ ನಾನು ಸಂಪೂರ್ಣವಾಗಿ ಬಿದ್ದದ್ದು ಸಂಪೂರ್ಣವಾಗಿ ಹಣ್ಣಾದ ಅಡಿಕೆ ಆದ ಕಾರಣ ಮೊಳಕೆ ಬರುವ ಪ್ರಮಾಣ ಜಾಸ್ತಿ ಇರ್ತದೆ ಅಷ್ಟೇ.
ಕೆಲವೀಗ ಇದೀಗ ಎಗ್ ಇದ್ರಲ್ಲಿ ಇಟ್ಕೊಳ್ಳಿ ಅಂತ.
ಹೌದು.
ಇದೀಗ ಒಂದು ಸಪೋರ್ಟ್ ಇದ್ದಾಗಿದೆ. ಕೆಲವು ಎಗ್ ಇದ್ದಾಗಿರ್ತದೆ ಉದ್ದಾಗಿ, ಇನ್ನು ಕೆಲವು ನೇರಳೆ ಇದ್ದಾಗೆ ಉದ್ದದೊಂದು ಕೋಲ್ ಇದ್ದಾಗಿರ್ತದೆ.
ಇರ್ತದೆ.
ಅದಕ್ಕೇನಾದ್ರೂ ವ್ಯತ್ಯಾಸಗಳಾಗತ್ತೆ ಗಿಡಗಳ ಆಯ್ಕೆಗಳಲ್ಲಿ?
ನೋಡಿ, ಮನುಷ್ಯರು ಈಗ ನಮ್ಮ 100 ಜನ ಇದ್ರೆ 100 ಜನರು ಕೂಡ ನೋಡ್ಲಿಕ್ಕೆ ಒಂದೇ ರೀತಿ ಇದ್ದಾರಾ?
ಇಲ್ಲ.
ಇಲ್ಲ ಅಲ್ವಾ? ಪ್ರತಿ ಒಂದು ಜೀವಿಗಳು ಕೂಡ ಪ್ರತಿಯೊಂದು ಗುಣದಲ್ಲಿ ಆಗ್ಲಿ ರೂಪದಲ್ಲಿ ವ್ಯತ್ಯಾಸ ಇದ್ದೇ ಇರ್ತದೆ. ಆದ್ರೆ ನಮ್ಗೆ ಕೆಲವು ಜೀವಿಗಳು ಒಂದೇ ರೀತಿ ಕಂಡ್ರು ಕೂಡ ಅದನ್ನು ವೈಜ್ಞಾನಿಕವಾಗಿ ನೋಡಿದ್ರೆ ಅದರಲ್ಲಿ ವಿಶೇಷತೆ, ಡಿಫರೆನ್ಸ್ ಅಂತ ಇದೆ. ಪ್ರತಿಯೊಂದು ಇಲ್ಲಿರುವ 250 ಗಿಡದಲ್ಲಿ 250ಕ್ಕೆ 250 ಕೂಡ ವಿಭಿನ್ನವಾಗಿ ಇದೆ. ಒಂದರ ರೀತಿ ಇನ್ನೊಂದಿಲ್ಲ, ಒಂದರ ಗಂಟಿನಷ್ಟು ದೂರ ಅಂತರ ಮತ್ತೊಂದರಲ್ಲಿ ಇಲ್ಲ. ನೋಡಿ, ಇದರಲ್ಲಿ ನೋಡಿ, ಇದರ ಗಂಟು ಇಷ್ಟೇ ಇದೆ ಅಲ್ವಾ? ನೋಡಿ, ಆ ಗಿಡವನ್ನು ತೋರಿಸಿ, ಅದರ ಗಂಟು ದೂರ ಇದೆಯಲ್ಲ. ಇನ್ನು ಅದರ ಗಿಡವನ್ನು, ಆ ಗಿಡವನ್ನು ತೋರಿಸಿ, ಅದರ ಗಂಟು ಮತ್ತು ವ್ಯತ್ಯಾಸ ಇದೆಯಲ್ಲ. ಅಂದ್ರೆ ಪ್ರತಿಯೊಂದು ಗಿಡ ಮತ್ತು ಅಡಿಕೆಯ ವ್ಯತ್ಯಾಸ ಬೇರೆ ಬೇರೆನೆ. ನೋಡಿ, ಇದರಲ್ಲಿ ರೌಂಡ್ ಶೇಪ್ ಅಲ್ಲಿ ಅಡಿಕೆ ಇದ್ರೆ ನೋಡಿ, ಈ ಬೀಜವನ್ನು ತೋರಿಸಿ ನೋಡಿ, ಪಕ್ಕದ ಗಿಡ ಇದರದ್ದು ಉದ್ದ ಇದೆ, ನೀವು ಹೇಳಿದ ಹಾಗೆ ನೋಡಿ ನೋಡಿ.
ನೋಡೋದು. ಎಗ್ಗಿನಾಗೆ ಹತ್ರ ಹತ್ರ ಇಡಿ ನೋಡುವ.
ನೋಡಿ. ನೋಡಿ.
ನೋಡಿ ಸ್ನೇಹಿತರೆ.
ಅಲ್ವಾ?
ಹೌದು.
ಯಾಕಂತ ಹೇಳಿದ್ರೆ ಈ ಎರಡು ಅಡಿಕೆಗಳು ಒಂದೇ ತಳಿ. ಒಂದೇ ತಳಿ ಆದ್ರೂ ಕೂಡ ಬೀಜದ ರಚನೆ ಚೇಂಜ್ ಇದೆ ನೋಡಿ, ವ್ಯತ್ಯಾಸ ಇದೆಯಲ್ವಾ?
ಹೌದು ಹೌದು ಹೌದು.
ಇಲ್ಲಿ ತಳಿ ಆಗ್ಲಿ ಅಥವಾ ಯಾವುದೇ ಆಗ್ಲಿ ಇದರ ಒಳಗಿರುವ ಬೀಜ ಒಂದೇ ರೀತಿ ಇರ್ತದೆ.
ಹೌದಾ?
ಇದು ಕೇವಲ ಹಣ್ಣು.
ಮೇಲ್ಗಡೆ.
ಮೇಲ್ಗಡೆ ಇರುವುದು ಹಣ್ಣು, ಒಳಗಡೆ ಇರುವಂತದ್ದು ಬೀಜ. ನಮ್ಗೆ ಮಾರುಕಟ್ಟೆಯಲ್ಲಿ ಬೇಕಾದ ಒಳಗಿರುವಂತದ್ದು ಅಲ್ವಾ? ಈ ಒಳಗಿರುವಂತದನ್ನು ಅಂಗಡಿಗೆ ಕೊಂಡು ಹೋದಾಗ ಇದು ಯಾವ ತಳಿ ಅಂತ ಇಷ್ಟವರೆಗೆ ಅಂಗಡಿಯವ ಕೇಳಿ.
<laughs> ಕರೆಕ್ಟ್ ಕರೆಕ್ಟ್
ಅವನಿಗೆ ಬೇಕಾದ್ದು ಒಳಗಿರುವುದು ಅಡಿಕೆ ಮಾತ್ರ.
ಅದು ಚೆನ್ನಾಗಿರ್ಬೇಕು.
ಅಷ್ಟೇ. ಇದು ಹೇಗಿದ್ರು ನಮ್ಗೇನು, ತುಂಬಾ ಕೃಷಿಕರು ಇದನ್ನು ನೀರಲ್ಲಿ ಹಾಕಿ ಅದು ನೇರ ನಿಂತ್ರೆ ಮಾತ್ರ ಬೀಜಕ್ಕೆ ಒಳ್ಳೇದು ಅಂತ ತಿಳ್ಕೊಂಡಿದ್ದಾರೆ. ಈ ಬೀಜ ಮತ್ತು ಈ ಬೀಜ ಒಂದೇ ಗಾತ್ರದಲ್ಲಿ ಇದೆಯಾ? ನೀರಲ್ಲಿ ತೇಳು ಓರ ನಿಲ್ಲುವುದೆಲ್ಲ ಈ ಹೊರಗಿನ ರಚನೆಯ ಮೇಲೆ.
ರಚನೆ ಆಧಾರದ ಮೇಲೆ.
ಹೌದು. ಇದರ ಸಿಪ್ಪೆಯನ್ನು ತೆಗೆದು ಒಳಗಿನ ಬೀಜವನ್ನು ಹಾಕಿದ್ರೆ ನೀರಲ್ಲಿ ಮುಳುಗ್ತದೆ. ಹಾಗಾದ್ರೆ ತೇಲಿಸುವುದು ಯಾವ್ದು ಇದನ್ನು? ಇದರ ಹೊರಗಿರುವ ಹಣ್ಣು. ಈ ಹೊರಗಿನ ಹಣ್ಣು ಯಾವುದಕ್ಕೂ ಮೊಳಕೆ ಬರುವ ವಿಷಯಕ್ಕೆ ಸಂಬಂಧಪಟ್ಟಿಲ್ಲ. ಹಾಗಾಗಿ ಸಂಪೂರ್ಣ ಅವೈಜ್ಞಾನಿಕ ವಿಷಯ ಯಾವುದು ಈ ನೀರಲ್ಲಿ ಮುಳುಗಿಸಿ ನೋಡ್ತಾರೆ ನೋಡಿ. ಇದು ಬೇಕಾದ್ರೆ ನೀವು ಟೆಸ್ಟ್ ಮಾಡಿ, ಇದು ಓರೆ ನಿಲ್ತದೆ. ಯಾಕಂತ ಹೇಳಿದ್ರೆ ಇದರ ಶೇಪ್ ಓರೆ ಕೊರೆ.
ಚಟ್ಟ ಆಗಿದೆ ಅದು.
ಹೌದು. ಇದು ಪಲ್ಪು, ಇದು ನೋಡಿ ಎಲ್ಲ ಒಳಗೆ ಹೊರಗೆ ಹೋಗ್ತದೆ. ಇದು ಆಯಾ ಪ್ರಕಾರವಾಗಿ ಹೀಗೆ ನಿಲ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದು ಹೀಗೇನೆ ನಿಲ್ತದೆ, ಹೇಗೋ ನಿಲ್ತದೆ. ಇದನ್ನು ನೋಡಿ, ಇದರ ಒಳಗಿರುವ ಬೀಜ ಹೇಗಿದೆ ಅಂತ ಹೇಗೆ ಹೇಳ್ತಾರೆ? ಹೇಳ್ತೀರಿ ನೀವು ಅಲ್ವಾ? ಅಂದ್ರೆ ಯಾವುದೇ ವಿಷಯ ಗೊತ್ತಿಲ್ಲದೆ ಒಟ್ಟಾರೆ ಮಂಗ ಮಾಡುದಂತ ಹೇಳ್ಬೋದು. ವೈಜ್ಞಾನಿಕ ವಿಷಯವನ್ನು ನಾವು ತಿಳಿಯುವುದಿಲ್ಲ. ವೈಜ್ಞಾನಿಕ ವಿಷಯ ಏನು, ನಾವು ಈ ತೋಟದಲ್ಲಿ 250 ಅಡಿಕೆ ಮರ ಇದೆ ಅಲ್ವಾ? ಇದರಲ್ಲಿ ಎಷ್ಟು ಗಿಡದಲ್ಲಿ ಒಳ್ಳೆ ಇಳುವರಿ ಇದೆ ಅಂತ ಮೊದಲು ನೋಡ್ಬೇಕು ನಾವು ಬೀಜಕ್ಕೆ ಆಯ್ಕೆ ಹೋಗುವಾಗ. 80% ಗಿಡದಲ್ಲಿ ಆದ್ರೂ 80%ರಷ್ಟಾದ್ರೂ ಗಿಡದಲ್ಲಿ ಒಳ್ಳೆ ಇಳುವರಿ ಬೇಕು ನಾವು ಬಿತ್ತನೆ ಬೀಜಕ್ಕೆ ಹೋದ ತೋಟದಲ್ಲಿ. ಹಾಗೆ ಹೋದ ತೋಟದಲ್ಲಿ ಅಷ್ಟಿದ್ರೆ ನಾವು ಪ್ರತಿ ಒಂದು ಗಿಡದಿಂದಲೂ ನಾವು ಒಂದೆರಡು ಒಂದೆರಡು ಆಯ್ಕೆ ಮಾಡ್ಕೊಳ್ಬೇಕು. ಹಾಗೆ ಆಯ್ಕೆ ಮಾಡಿಕೊಂಡ ಬೀಜದಲ್ಲಿ ಈ ಇಲ್ಲಿರುವ ಎಲ್ಲಾ ಗಿಡದ ಗುಣಲಕ್ಷಣ ಸೇರಿರ್ತದೆ. ಉದಾಹರಣೆಗೆ ಈ ಬೀಜದಲ್ಲಿ ಈ ಗಿಡದ ಈ ಬೀಜದ ಗುಣ ಇರ್ತದೆ. ಇದನ್ನು ಮೊಳಕೆ ಬರಿಸಿದ್ರೆ ಇದೇ ರೀತಿ ಅಡಿಕೆ ಆಗ್ತದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಅದೇ ಹೇಳ್ತಾ ಇರೋದು ನಾನು. ಇದು ರೌಂಡ್ ಶೇಪ್ ಅಲ್ಲಿ ಇದೆ ಅಲ್ವಾ? ಇದನ್ನು ನೀವು ಬೇಕಾದ್ರೆ ಬಿತ್ತನೆ ಮಾಡಿದ್ರೆ ಇದೇ ರೀತಿ ಅಡಿಕೆ ಆಗೋದಿಲ್ಲ, ಅದು ಈ ರೀತಿ ಬರ್ಬೋದು. ಯಾಕಂತ ಹೇಳಿದ್ರೆ ಇದಕ್ಕೆ ಪರಾಗ ಈ ಗಿಡದಿಂದ ಬಿದ್ದಿರ್ಬೋದು, ಈ ಗಿಡದ ತಾಯಿ ಗಿಡದಿಂದ ಬಿದ್ದಿರ್ಬೋದು. ಇದು ಉದ್ದ ಇದೆ ನೋಡಿ, ಇದನ್ನು ಬಿತ್ತನೆ ಬೀಜ ಮಾಡಿದ್ರೆ ಈ ಗಿಡದಲ್ಲಿ ಈ ರೀತಿ ಅಡಿಕೆ ಆಗುವುದು. ಇದು ವೈಜ್ಞಾನಿಕ ವಿಷಯ ಹೇಳ್ತಾ ಇರೋದು ನಾವು. ಹಾಗಾಗಿ ಯಾವುದೇ ನಾವು ಅಡಿಕೆ ಗಿಡವನ್ನು ನೋಡಿ ಬಿತ್ತನೆ ಬೀಜವನ್ನು ಆಯ್ಕೆ ಮಾಡಿದ್ರೆ ಅದು ಸೋತಾಗೆ. ಕೆಲವರು ಏನ್ ಮಾಡ್ತಾರೆ, ದೊಡ್ಡ ದೊಡ್ಡ ಗಾತ್ರದ ಅಡಿಕೆಯನ್ನು ಬಿತ್ತನೆ ಬೀಜಕ್ಕೆ ಅಂತ ತಗೊಳ್ತಾರೆ. ಅದು ಅದರಲ್ಲಿ ಆ ಬೀಜದ ಗುಣ ಇರುವುದಿಲ್ಲ. ಅದೇ ಪರಾಗಸ್ಪರ್ಶದ ಮುಖ್ಯ ವಿಷಯ. ಹಾಗಾಗಿ ನಾವು ಎಲ್ಲ ಗಿಡಗಳಿಂದ ಆದಷ್ಟು ಬಿತ್ತನೆ ಬೀಜವನ್ನು ಆಯ್ಕೆ ಮಾಡಿಕೊಳ್ಬೇಕು. ಬಿದ್ದದನ್ನು ಆಯ್ಕೆ ಮಾಡುದು ಯಾಕೆಂತ ಹೇಳಿದ್ರೆ ಸಂಪೂರ್ಣ ಹಣ್ಣಾಗಿದೆ ಅಂತ ಅಷ್ಟೇ, ಮತ್ತೆ ಬೇರೆ ಏನಿಲ್ಲ ಅದ್ರಲ್ಲಿ.
ಸ್ನೇಹಿತರೆ, ಇವ್ರದ್ದು ನಮ್ಮ ಚಾನಲ್ ಅಲ್ಲಿ ಒಂದು 3 ಸಂದರ್ಶನ ಇದೆ, ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೇನೆ. ಅದರ ಜೊತೆಗೆ ಕೃಷಿ ಖುಷಿ ಅನ್ನುವಂಥ ಒಂದು ಅದ್ಭುತವಾಗಿರುವಂಥ ಯೂಟ್ಯೂಬ್ ಚಾನಲ್ ಇದೆ. ಈ ರೀತಿಯ ವಿಷಯಗಳನ್ನು ಹೇಳಲಿಕ್ಕೆ ಶುರು ಮಾಡಿದ್ರೆ ಇದಕ್ಕೆ ಗಂಟೆಗಟ್ಟಲೆ ಆಗ್ಬೋದು. ಅಷ್ಟು ಸಬ್ಜೆಕ್ಟ್ಗಳಿದೆ, ಅಷ್ಟು ನಿಮ್ಮ ಹತ್ರ ಪ್ರಶ್ನೆಗಳಿರ್ತದೆ. ಆ ಎಲ್ಲ ಪ್ರಶ್ನೆಗಳಿಗೆ ನಿಮ್ಗೆ ಉತ್ತರ ಬೇಕು ಅಂತ ಹೇಳಿದ್ರೆ ಕೃಷಿ ಖುಷಿ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಅದರ ಜೊತೆಗೆ ಅದರಲ್ಲಿರುವಂಥ ಸುಮಾರು 700ಕ್ಕಿಂತ ಹೆಚ್ಚು ಅಡಿಕೆ ಮತ್ತು ನ್ಯಾಚುರಲ್ ಫಾರ್ಮಿಂಗ್ ಬಗ್ಗೆ ಇರುವಂಥ ವಿಡಿಯೋಗಳನ್ನು ನೀವು ನೋಡಿ. ಆಗ ನಿಮಗೆ ಅದ್ಭುತವಾಗಿರುವಂಥ ಅನುಭವ ಸಿಗ್ಬೋದು ಮತ್ತು ಎಲ್ಲ ಮಾಹಿತಿಗಳು ಸಿಗ್ಬೋದು. ಸರ್, ನೀವು ಬೇರೆ ಬೇರೆ ಕೆಲಸಗಳನ್ನು ಮಾಡ್ತಾ ಇರ್ತೀರಿ, ಅದರ ಜೊತೆ ಯೂಟ್ಯೂಬ್ ಕೆಲಸ ಕೂಡ ಮಾಡ್ತೀರಿ.
ಹೌದು.
ಹಾಗಾಗಿ ಅದರ ಮಧ್ಯದಲ್ಲಿ ನಮಗೊಂದು ಸಮಯ ಕೊಟ್ಟಿರುವಂಥದ್ದು ನೀವು ಗ್ರೇಟ್ ಅಂತ ನಮ್ಗೆ ಅನ್ಸುತ್ತೆ. ನೀವು ಏನನ್ನು ಫಾಲೋ ಮಾಡ್ತೀರಿ ಅದನ್ನು ಪ್ರಾಮಾಣಿಕವಾಗಿ ಕರೆಕ್ಟಾಗಿ ನಮಗೆ ವಿವರಿಸುವಂತ ಪ್ರಯತ್ನ ಮಾಡಿದ್ವಿ. ನಮ್ಮ ಚಾನಲ್ ಕಡೆ ನಿಮಗೆ ಧನ್ಯವಾದಗಳು.
ನಿಮ್ಗೂ ಸರ್. ಯಾಕಂತ ಹೇಳಿದ್ರೆ ಇದೊಂದು ವಿಶೇಷವಾದ ಮತ್ತು ವಿಭಿನ್ನವಾದ ಒಂದು ವಿಷಯ. ಯಾಕಂತ ಹೇಳಿದ್ರೆ ಈ ವಿಷಯಗಳೆಲ್ಲ ಜನರಿಗೆ ತಿಳಿಬೇಕಾದ್ರೆ, ಹೊರಗಿನ ಪ್ರಪಂಚಕ್ಕೆ ತಿಳಿಬೇಕಾದ್ರೆ ನಿಮ್ಮಂತಹ ಯೂಟ್ಯೂಬರ್ನಿಂದಾಗಿ ಅದು ಜಾಸ್ತಿ ಜನರಿಗೆ ತಿಳಿಯುತ್ತದೆ. ಮತ್ತೆ ನಾನು ಕೂಡ ಯೂಟ್ಯೂಬ್ನಿಂದಾಗಿ ತುಂಬಾ ವಿಡಿಯೋ ಮಾಡಿ ಜನರಿಗೆ ತಿಳಿಸುವ ಪ್ರಯತ್ನ ಮಾಡಿದ್ದೇನೆ. ನಿಮ್ಮ ಚಾನಲ್ ಕೂಡ ಒಳ್ಳೆಯ ಯಶಸ್ಸಲ್ಲಿ ಹೋಗ್ತಾ ಇದೆ. ಮುಂದೆ ಕೂಡ ಒಳ್ಳೆಯ ಅಭಿವೃದ್ಧಿಯನ್ನು ಚಾನಲ್ ಕಾಣಲಿ, ಒಳ್ಳೆ ಒಳ್ಳೆ ವ್ಯೂಸ್ ಬರಲಿ ಅಂತ ನಾನು ಸಹ ಹೇಳ್ತೇನೆ. ಹಾಗೇನೆ ಇದೇ ರೀತಿ ವಿಭಿನ್ನ ವಿಭಿನ್ನ ರೀತಿಯಲ್ಲಿ ಕೃಷಿಕರು ಪ್ರಯೋಗ ಮಾಡಬೇಕು. ಮೊದಲನೇದಾಗಿ ಅಪ್ಪ ಹಾಕಿದ ಆಲದ ಮರ ಅಂತ ಅದರಲ್ಲೇ ನೇತಾಡುವುದಲ್ಲ, ನಾವು ಸಹ ನಮ್ಮ ಸ್ವಂತಿಕೆಯನ್ನು ಒಂದು ತೋಟದಲ್ಲಿ ಮಾಡಬೇಕು. ಮುಖ್ಯವಾಗಿ ಹೇಳುವುದೇನಂತ ಹೇಳಿದ್ರೆ ಕೃಷಿಯಲ್ಲಿ ಖರ್ಚನ್ನು ಕಡಿಮೆ ಮಾಡಿದ್ರೆ ಮಾತ್ರ ನಮಗೆ ಯಶಸ್ಸು. ಅಷ್ಟೇ ಅಲ್ಲದೆ ಕೃಷಿಯ ಒಟ್ಟಿಗೆ ನಾವು ಊರಿನಲ್ಲೊಂದು ಏನಾದರೂ ಒಂದು ಕೆಲಸ ಮಾಡಬೇಕು.
ಕೇವಲ ಕೃಷಿಯಲ್ಲಿ ಅಂತಲೇ ಕೆಲಸ ಮಾಡಿ ಮನೆಯಲ್ಲೇ ಬಿದ್ದುಕೊಂಡ್ರೆ ನಮ್ಗೆ ಒಂದೇ ಇದರಿಂದ ನೋಡಿ, ಈಗ ಎಲ್ಲರೂ ಹೇಳುದೇನಂತ ಹೇಳಿದ್ರೆ ಕೃಷಿಯಲ್ಲಿ ಯಶಸ್ಸು ಬರುವುದಿಲ್ಲ ಅಂತ, ಕೃಷಿಕರ ಆತ್ಮಹತ್ಯೆ ಹಾಗೆಲ್ಲ ಮಾತಾಡ್ತಾರೆ. ನಿಜವಾಗಿ ಕೃಷಿಯಲ್ಲಿ ಅತ್ಯಂತ ಯಶಸ್ಸು ಕಾಣ್ಬೋದು, ಒಳ್ಳೆಯ ನಾವು ಹಣ ಸಂಪಾದನೆ ಕೂಡ ಮಾಡ್ಬೋದು. ಇಲ್ಲಿ ಮುಖ್ಯ ಅದು ಹಣ, ಒಳ್ಳೆಯ ಹಣ ಸಂಪಾದನೆ ಮಾಡ್ಬೋದು. ಹಾಗಾಗಿ ನಿಮ್ಮ ಚಾನಲ್ ಕೂಡ ಬೇರೆ ಬೇರೆ ವಿಷಯಗಳ ಮುಖಾಂತರ ಜನರಿಗೆ ತಲುಪಲಿ ಆದಷ್ಟು ಹೇಳಿ. ನಮಸ್ಕಾರ ಎಲ್ರಿಗೂ.
ಓಕೆ ಸರ್, ಧನ್ಯವಾದಗಳು.